ನಮಸ್ತೆ ಪ್ರಿಯ ವೀಕ್ಷಕರೇ, ಕನ್ನಡಿಗರ ಆಲದ ಮರ ಪಾಕ್ಷಿಕ ಪತ್ರಿಕೆಯ ಸಹಯೋಗದೊಂದಿಗೆ ವ್ಯವಸ್ಥೆಯಲ್ಲಿನ ಅವ್ಯವಸ್ಥೆಯ ಕತ್ತಲಿಗೆ ನಿರ್ಭೀತಿಯಿಂದ ಬೆಳಕು ಚೆಲ್ಲುವ focus nineteen Kannada ವಾಹಿನಿಯ ಕಾರ್ಯಕ್ರಮ ಕರ್ಮಕಾಂಡಕ್ಕೆ ಸ್ವಾಗತ ಸುಸ್ವಾಗತ. ಇಂತಹ ಅಕ್ರಮಗಳು ಸಾಮಾನ್ಯವಾಗಿ ಎಲ್ಲ ಇಲಾಖೆಗಳಲ್ಲೂ ಇದ್ದರೂ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮಾತ್ರ ಸ್ವಲ್ಪ ಅತಿ ಹೆಚ್ಚು ಅಂತ ಕೇಳಬಹುದು. ಕಾರಣ, ಪಂಚಾಯತ್ ರಾಜ್ ಇಲಾಖೆಯ ಜಿಲ್ಲಾ ಪಂಚಾಯಿತಿಯಲ್ಲಿ ಕುಳಿತಂತ ಮಹಾನುಭಾವರುಗಳು ವಾರಕ್ಕೆ ಎರಡು ಮೂರು ಬಾರಿ ತೆಗೆದುಕೊಳ್ಳುವ ಮೀಟಿಂಗ್ಗಳಲ್ಲಿ ಸರ್ಕಾರದ ಯೋಜನೆಗಳ ಅನುಷ್ಠಾನದ ಬಗ್ಗೆ ಮೌಖಿಕ ನಿರ್ದೇಶನಗಳನ್ನ ನೀಡುತ್ತಲೇ ಇರುತ್ತಾರೆ. ಭಾಗಶಃ ಅಕ್ರಮಗಳ ಮೌಖಿಕ ನಿರ್ದೇಶನಗಳು ಅಲ್ಲಿಂದಲೇ ಪ್ರಾರಂಭ ಆಗುತ್ತದೆ. ಅವರುಗಳ ನಿರ್ದೇಶನದ ಮೇಲೆ ಪಿಡಿಒಗಳು ಮಾಡಬಾರದನ್ನ ಮಾಡಿಬಿಡುತ್ತಾರೆ. ಅದರ ಮಾಹಿತಿ ಜಿಲ್ಲಾ ಪಂಚಾಯಿತಿ ಮುಖ್ಯಸ್ಥರಿಗೂ ಇರುತ್ತದೆ. ಆದರೆ ಅವರು ಕ್ರಮ ಜರುಗಿಸೋದೇ ಇಲ್ಲ. ಯಾಕಂದ್ರೆ ಅಕ್ರಮಗಳ ರೂವಾರಿ ಅವರೇ ಆಗಿರ್ತಾರಲ್ಲ. ಸಾರ್ವಜನಿಕ ಕಾರ್ಯಕರ್ತರ ಮೂಲಕ ಇಲ್ಲ ಮಾಧ್ಯಮಗಳ ಮೂಲಕ ಅಕ್ರಮಗಳು ಬೆಳಕಿಗೆ ಬಂದರೆ ಜಿಲ್ಲಾ ಪಂಚಾಯತ್ ಮುಖ್ಯಸ್ಥರು ತನಿಖೆಗೆ ಆದೇಶ ಮಾಡುತ್ತಾರೆ. ಆ ಕೂಡಲೇ ಪಿಡಿಒಗಳನ್ನು ಅಮಾನತು ಮಾಡಿ ಅವರ ತಲೆದಂಡವಾಗುತ್ತದೆ. ಮೇಲಧಿಕಾರಿಗಳು ಮೀಟಿಂಗ್ಗಳಲ್ಲಿ ನೀಡಿದಂತಹ ಮೌಖಿಕ ನಿರ್ದೇಶನದ ಮೇಲೆ ಅವರು ಮಾಡಿದ್ದೀವಿ ಅಂತ ಹೇಳೋ ಎದೆಗಾರಿಕೆ ಪಿಡಿಒಗಳಿಗೆ ಇರೋದಿಲ್ಲ. ಇದಕ್ಕೆ ಸಾಕಷ್ಟು ನಿದರ್ಶನಗಳನ್ನು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ನೋಡಬಹುದು. ಕೆಸಿಎಸ್ಆರ್ ನಿಯಮಾವಳಿಗಳಲ್ಲಿ ಇಂತಹ ಪ್ರಕರಣಗಳ ತನಿಖೆಯನ್ನು ಒಂಬತ್ತು ತಿಂಗಳೊಳಗೆ ಮುಕ್ತಾಯ ಮಾಡಬೇಕು ಅನ್ನೋ ನಿಯಮಾವಳಿ ಇದೆ. ಆದರೆ ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ತುಮಕೂರು ಜಿಲ್ಲಾ ಪಂಚಾಯಿತಿಯಲ್ಲಿ ಸಿಇಒ ಆಗಿದ್ದ ತುಳಸಿ ಮದ್ದೀನೇನಿ ಮತ್ತು ಉಪಕಾರ್ಯದರ್ಶಿ ರಮಾನಂದರೈನಿಂದ ಆದ ಅಕ್ರಮಕ್ಕೆ ತಲೆದಂಡವಾದ ಸುಮಾರು ಎಂಬತ್ತೈದು ಪಿಡಿಒಗಳ ತನಿಖೆ ಸುಮಾರು ಹತ್ತು ವರ್ಷಕ್ಕೂ ಅಧಿಕ ಕಾಲ ವಿಚಾರಣೆ ನಡೆದ ನಿದರ್ಶನವೂ ಇದೆ. ಈಗ ಒಂದು ತಾಜಾ ಪ್ರಕರಣವನ್ನು ಇವತ್ತಿನ ಕರ್ಮಕಾಂಡದಲ್ಲಿ ಬಿಚ್ಚಿಡುತ್ತಿದ್ದೇನೆ. ಈ ಪ್ರಕರಣ ಕೂಡ ಮುಂದಿನ ದಿನಗಳಲ್ಲಿ ಪಿಡಿಒಗಳ ತಲೆಗೆ ಬರುತ್ತೆ. ಸುಮಾರು ಇಪ್ಪತ್ತಕ್ಕೂ ಅಧಿಕ ಪಿಡಿಒಗಳ ತಲೆದಂಡ ಕೂಡ ಆಗುವ ಸಾಧ್ಯತೆ ಇದೆ. ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿ ಕೇಂದ್ರ ಸರ್ಕಾರದಿಂದ ಪ್ರತಿ ಗ್ರಾಮ ಪಂಚಾಯಿತಿಗಳಿಗೂ ಕಸ ವಿಲೇವಾರಿ ಘಟಕ ನಿರ್ಮಾಣ ಮತ್ತು ಮನೆ ಮನೆಯಿಂದ ಕಸ ಸಂಗ್ರಹಿಸುವ ಡಸ್ಟ್ಬಿನ್ಗಳ ವಿತರಣೆ, ಕಸ ಸಂಗ್ರಹಿಸಲು ವಾಹನಗಳ ಖರೀದಿ, ಹೀಗೆ ಪ್ರತಿ ಪಂಚಾಯಿತಿಗೂ ಸುಮಾರು ಇಪ್ಪತ್ತು ಲಕ್ಷದಷ್ಟು ಅನುದಾನವನ್ನು ನೀಡಲಾಗಿದೆ. ಭಾಗಶಃ ತುಮಕೂರು ಜಿಲ್ಲೆಯ ಮುನ್ನೂರ ಮೂವತ್ತು ಗ್ರಾಮ ಪಂಚಾಯಿತಿಗಳಲ್ಲೂ ಸ್ವಚ್ಛ ಭಾರತ್ ಮಿಷನ್ ಸಂಪೂರ್ಣ ಅನುದಾನ ಖಾಲಿಯಾಗಿದೆ. ಅಂಕಿಅಂಶ ಪುಸ್ತಕದಲ್ಲಿ ಯೋಜನೆಯ ಸಂಪೂರ್ಣ ಅನುಷ್ಠಾನ ಆಗಿ ಹೋಗಿದೆ. ಅಕ್ರಮಗಳು ಅರ್ಥವಿಲ್ಲದಂತೆ ನಡೆದಿದೆ. ಕೆಲವು ಪಂಚಾಯಿತಿಗಳಲ್ಲಿ ಡಸ್ಟ್ಬಿನ್ ವಿತರಕರಿಗೆ ಕಮಿಷನ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಹಣ ಕೊಟ್ಟಿಲ್ಲ. ಆದರೆ ಪಂಚಾಯಿತಿಯಲ್ಲಿ ಹಣ ಖಾಲಿಯಾಗಿದೆ. ಇನ್ಸುಲೇಟರ್ ಸರಬರಾಜು ಸಂಸ್ಥೆಗೆ ಹಣ ಪಾವತಿಸಿಲ್ಲ, ಆದರೆ ಅನುದಾನದ ಹಣ ಖಾಲಿಯಾಗಿದೆ. ಖಾಲಿಯಾದ ಹಣ ಪಿಡಿಒ ಜೋಳಿಗೆ ತುಂಬಿದೆ. ಸರಬರಾಜುದಾರರು ಇವತ್ತು ಸಹ ಪಿಡಿಒಗಳಿಗೆ ದಮ್ಮಯ್ಯ ಹಾಕಿಕೊಂಡು ಚಪ್ಪರಿ ಸವಿಸುತ್ತಲೇ ಇದ್ದಾರೆ. ವಾಹನ ಖರೀದಿಯಲ್ಲಿ ದೊಡ್ಡ ಅಕ್ರಮವೊಂದು ನಡೆದು ಸುಮಾರು ನಾಲ್ಕು ವರ್ಷ ಆಗಿ ಹೋಗಿದೆ. ಇದರ ಮಾಹಿತಿ ಜಿಲ್ಲಾ ಪಂಚಾಯತ್ ಮುಖ್ಯಸ್ಥರಿಗೆ ತಿಳಿದಿದೆ, ಆದರೆ ಯಾವುದೇ ಕ್ರಮ ಜರುಗಿಸಿಲ್ಲ. ಕಾರಣ, ಅಕ್ರಮ ನಡೆದಿದ್ದೇ ಅವರ ಮೌಖಿಕ ಸೂಚನೆಯ ಮೇರೆಗೆ. ವಾಹನ ಖರೀದಿಯನ್ನು ಅತ್ಯಂತ ಸರಳ ಮತ್ತು ಪಾರದರ್ಶಕತೆಯಿಂದ ಮಾಡಬಹುದಿತ್ತು. ಅಧಿಕೃತ ವಾಹನ ಸರಬರಾಜು ಸಂಸ್ಥೆಯಿಂದ ಕೊಟೇಶನ್ ತಂದು ಪಂಚಾಯಿತಿ ಸ್ಥಾಯಿ ಸಮಿತಿಯಲ್ಲಿ ಅನುಮೋದಿಸಿ ನೇರವಾಗಿ ಅಧಿಕೃತ ಮಾರಾಟಗಾರರಿಂದ ಖರೀದಿಸಬಹುದಿತ್ತು. ಆದರೆ ಖರೀದಿ ಪ್ರಕ್ರಿಯೆಯಲ್ಲಿ ಅತ್ಯಂತ ಗೊಂದಲವನ್ನು ಪ್ರಾರಂಭದಲ್ಲಿ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಮೊದಮೊದಲು ಟೆಂಡರ್ ಕೊಟೇಶನ್ ಕರೆದು ಖರೀದಿ ಮಾಡಲಿಕ್ಕೆ ನಿರ್ದೇಶನ ನೀಡುತ್ತಾರೆ. ಟೆಂಡರ್ ಕೊಟೇಶನ್ ಪ್ರಕ್ರಿಯೆಯಲ್ಲಿ ಬೆಂಗಳೂರಿನ ಕಲ್ಯಾಣಿ ಮೋಟಾರ್ಸ್ ಸಂಸ್ಥೆಯವರು ಸಾಗರ್ ಅನ್ನೋ ದಳ್ಳಾಳಿ ಮೂಲಕ ಗ್ರಾಮ ಪಂಚಾಯಿತಿಗಳಲ್ಲಿ ಬೋಗಸ್ಗಳು ನಡೀತಾ ಇರೋದು ಮಾಧ್ಯಮಗಳಲ್ಲಿ ಸುದ್ದಿಯಾದ ಮೇಲೆ ಜಿಮ್ ಪೋರ್ಟಲ್ನಿಂದ ಖರೀದಿಸುವಂತೆ ಅವತ್ತಿನ ತುಮಕೂರು ಜಿಲ್ಲಾ ಪಂಚಾಯಿತಿ ಮುಖ್ಯಸ್ಥರಾಗಿದ್ದ ಇವತ್ತು ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರುವ ಶ್ರೀಮತಿ ವಿದ್ಯಾಕುಮಾರಿರವರು ಸೂಚನೆ ಕೊಡುತ್ತಾರೆ. ಜಿಮ್ ಪೋರ್ಟಲ್ ಅನ್ನೋದು ಸರ್ಕಾರದ ಪೋರ್ಟಲ್ ಆಗಿರಬಹುದು, ಆದರೆ ಸರ್ಕಾರ ಯಾವುದೇ ರೀತಿಯ ನಿಯಂತ್ರಣವನ್ನು ಪೋರ್ಟಲ್ ಮೇಲೆ ಇಟ್ಕೊಂಡಿಲ್ಲ. ಜಿಮ್ ಪೋರ್ಟಲ್ನಲ್ಲಿ ಹುಬ್ಬಳ್ಳಿಯ ರವಿ ಎಸ್ ನಾಯ್ಕರ್ ಅನ್ನೋ ಅಯೋಗ್ಯನಿಗೆ ಸೇರಿದ ಆರ್ ಕೆ ಸೊಲ್ಯೂಷನ್ ಅನ್ನೋ ಬೋಗಸ್ ಕಂಪನಿ ತುಮಕೂರು ಜಿಲ್ಲೆಯ ಸುಮಾರು ಇಪ್ಪತ್ತೊಂದು ಗ್ರಾಮ ಪಂಚಾಯಿತಿಗಳಿಗೆ ಬಿಡ್ ಮಾಡ್ತಾನೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಕಮಿಷನ್ ಕೊಡುವ ಆಮಿಷ ಕೊಡ್ತಾನೆ. ಜಿಮ್ ಪೋರ್ಟಲ್ನಲ್ಲಿ ಪಿಡಿಒಗಳು ಅವನ ಟೆಂಡರ್ ಅಕ್ಸೆಪ್ಟ್ ಮಾಡ್ತಾರೆ, ಆದರೆ ಅವನು ವಾಹನ ಸರಬರಾಜು ಮಾಡೋದೇ ಇಲ್ಲ. ಜಿಮ್ ಪೋರ್ಟಲ್ ಕಂಡೀಷನ್ ಪ್ರಕಾರ ಸರಬರಾಜು ಮಾಡಿದ ನಂತರ ಹತ್ತು ದಿನದ ಒಳಗೆ ಸರಬರಾಜು ಸಂಸ್ಥೆಗೆ ಹಣ ಪಾವತಿಸಬೇಕು. ಅವನು ವಾಹನ ಸರಬರಾಜು ಮಾಡದೇ ಇರೋದ್ರಿಂದ ಪಿಡಿಒಗಳು ಅವನಿಗೆ ಹಣ ಪಾವತಿಸೋದಿಲ್ಲ. ಕಲ್ಯಾಣಿ ಮೋಟಾರ್ಸ್ ಮತ್ತು ಪ್ರೇರಣಾ ಮೋಟಾರ್ಸ್ ಹೀಗೆ ಹಲವು ಕಂಪನಿಗಳು ಬೇರೆ ಬೇರೆ ಗ್ರಾಮ ಪಂಚಾಯಿತಿಗಳ ಟೆಂಡರ್ಗಳನ್ನು ಅನುಮೋದಿಸಿಕೊಂಡು ವಾಹನ ಸರಬರಾಜು ಮಾಡಿಬಿಡುತ್ತಾರೆ. ಆರ್ಕಿ ಸೊಲ್ಯೂಷನ್ ರವರು ಮಾತ್ರ ವಾಹನ ಡೆಲಿವರಿ ಕೊಡೋದೇ ಇಲ್ಲ. ಜಿಲ್ಲಾ ಪಂಚಾಯಿತಿ ಮೀಟಿಂಗ್ನಲ್ಲಿ ಖುದ್ದು ಅಂದಿನ ಸಿಇಒ ವಿದ್ಯಾಕುಮಾರಿರವರೇ ಹಣ ಕೊಡದೆ ಹೋದರೆ ಅವನು ಎಲ್ಲಿಂದ ತಂದು ವಾಹನ ಕೊಡ್ತಾನೆ? ಜಿಮ್ ಪೋರ್ಟಲ್ನಲ್ಲಿ ಟೆಂಡರ್ ಆಗಿರೋದ್ರಿಂದ ಅವನಿಗೆ ಹಣ ಪಾವತಿಸಿ ಅಂತ ಮೌಖಿಕ ಸೂಚನೆ ಕೊಟ್ಟು ಬಿಡುತ್ತಾರೆ. ಅವತ್ತಿನ ಸಿಇಒ ವಿದ್ಯಾಕುಮಾರಿ ಅವರ ಸೂಚನೆಯ ಹಿಂದೆ ಕಾಂಚನದ ಕೈವಾಡ ಇರಲು ಇರಬಹುದು. ಸಿಇಒ ವಿದ್ಯಾಕುಮಾರಿರವರ ಮಾತು ಕಟ್ಟಿಕೊಂಡು ಪಂಚಾಯಿತಿಯಿಂದ ಆರ್ ಕೆ ಸೊಲ್ಯೂಷನ್ ಅವರಿಗೆ ಹಣ ಆರ್ ಟಿ ಜಿ ಎಸ್ ಆಗಿಬಿಡುತ್ತೆ. ಹಣ ಪಾವತಿಸಿದ ನಂತರ ಬಹಳಷ್ಟು ಸಮಯದವರೆಗೆ ವಾಹನ ಡೆಲಿವರಿ ಆಗೋದೇ ಇಲ್ಲ. ಪಿಡಿಒಗಳು ಆರ್ ಕೆ ಸೊಲ್ಯೂಷನ್ ಇನ್ವಾಯ್ಸ್ನಲ್ಲಿ ಕೊಟ್ಟಿರೋ ರವಿ ಎಸ್ ನಾತ್ಕರ್ ಫೋನ್ ನಂಬರ್ಗೆ ಮೇಲಿಂದ ಮೇಲೆ ಫೋನ್ ಮಾಡ್ತಾರೆ, ಒತ್ತಡ ಹಾಕ್ತಾರೆ, ಪೊಲೀಸ್ ಕಂಪ್ಲೇಂಟ್ ಕೊಡೋ ಬೆದರಿಕೆ ಹಾಕ್ತಾರೆ. ಆ ನಂತರದಲ್ಲಿ ಒಂದೊಂದೇ ಪಂಚಾಯಿತಿಗಳಿಗೆ ಟಾಟಾ ಏಸ್ ವಾಹನಗಳನ್ನು ಸರಬರಾಜು ಮಾಡುತ್ತಾನೆ. ಆದರೆ ಅದೆಲ್ಲ ವಾಹನಗಳು ರೀಪೇಂಟ್ ಆದ ಸೆಕೆಂಡ್ ಹ್ಯಾಂಡ್ ವಾಹನಗಳು. ಯಾವುದೋ ಫೈನಾನ್ಸ್ ಕಂಪನಿಯಲ್ಲಿ ಸೀಸ್ ಆದ ವಾಹನಗಳನ್ನ ತಂದು ರೀಪೇಂಟ್ ಮಾಡಿಸಿ ಪಂಚಾಯಿತಿಗಳಿಗೆ ಲಾರಿಯಲ್ಲಿ ತಂದು ಇಳಿಸಿ ಹೋಗಿದ್ದಾನೆ. ಶಿರಾ ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿಯ ಒಂದಷ್ಟು ಸದಸ್ಯರುಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಅನ್ನೋದನ್ನ ಧ್ವನಿ ಎತ್ತುತ್ತಾರೆ. ಅವರ ಧ್ವನಿ ಕೂಡ ಕಾಂಚನದ ಕೈವಾಡದಲ್ಲಿ ನಿಶಬ್ದವಾಗಿ ಬಿಡುತ್ತದೆ. ಪಾವಗಡ ತಾಲೂಕಿನ ರಂಗಸಮುದ್ರ ಗ್ರಾಮ ಪಂಚಾಯಿತಿ ಹೊರತುಪಡಿಸಿ ಉಳಿದ ಇಪ್ಪತ್ತು ಗ್ರಾಮ ಪಂಚಾಯಿತಿಗಳಿಗೂ ವೆಹಿಕಲ್ ರೀಪೇಂಟ್ ಮಾಡಿಸಿ ಕಳಿಸಿದ್ದಾನೆ. ರಂಗಸಮುದ್ರ ಗ್ರಾಮ ಪಂಚಾಯಿತಿಗೆ ಇವತ್ತಿನವರೆಗೂ ಗಾಡಿ ಬಂದಿಲ್ಲ. ಹಣ ಮಾತ್ರ ಆರ್ ಕೆ ಸೊಲ್ಯೂಷನ್ ಖಾತೆಗೆ ಸೇರಿಬಿಟ್ಟಿದೆ. ಯಾವುದೇ ಒಂದು ಪಂಚಾಯಿತಿಗೂ ಇವತ್ತಿನವರೆಗೂ ವಾಹನದ ದಾಖಲೆಗಳೇ ಬಂದಿಲ್ಲ. ವಾಹನಕ್ಕೆ ಇನ್ಸೂರೆನ್ಸ್ ಇದೆಯೋ ಇಲ್ಲವೋ, ವಾಹನದ ನಂಬರ್ ಏನು ಪಿಡಿಒಗಳಿಗೆ ಒಂದೂ ಗೊತ್ತಿಲ್ಲ. ಜಿಎಸ್ಟಿ ಇಲಾಖೆ ದಿನಾಂಕ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆರ್ ಕೆ ಸೊಲ್ಯೂಷನ್ನ ಜಿಎಸ್ಟಿ ನಂಬರನ್ನ ಸೊಮೋಟೊ ರದ್ದುಗೊಳಿಸಿದೆ. ಆದರೆ ವಾಹನಗಳನ್ನು ಮಾತ್ರ ಕಸ ಸಂಗ್ರಹಣೆಗೆ ಬಳಕೆ ಮಾಡಿಕೊಳ್ಳುತ್ತಾ ಇದ್ದಾರೆ. ಹಳ್ಳಿ ಕಡೆ ತಿಳುವಳಿಕೆ ಇಲ್ಲದ ಜನ ರಸ್ತೆ ಸಂಚಾರ ನಿಯಮಗಳನ್ನು ಪಾಲನೆ ಮಾಡೋದಿಲ್ಲ. ರಸ್ತೆಗಳಲ್ಲಿ ಏನಾದರೂ ಅವಘಡಗಳು ಆಗಿ ಯಾರಿಗಾದರೂ ಜೀವಹಾನಿಯಾದರೆ ವಿಮೆ ಹಣ ಬರೋದಿಲ್ಲ. ಪರಿಹಾರವನ್ನು ಯಾರು ಕೊಡ್ತಾರೆ? ಕದ್ದ ಮಾಲನ್ನ ಖರೀದಿಸಿರುವುದೇ ಕಾನೂನಿನ ಭಾಷೆಯಲ್ಲಿ ಅಪರಾಧ. ಆದರೆ ಸರ್ಕಾರಿ ಪ್ರಾಧಿಕಾರಗಳೇ ದಾಖಲೆ ಇಲ್ಲದ ಕದ್ದ ವಾಹನಗಳನ್ನು ಖರೀದಿಸಿ ಓಡಿಸುತ್ತಿದ್ದಾರೆ. ಇಂತಹ ಒಂದು ದೊಡ್ಡ ಅಕ್ರಮ ಅಚಾತುರ್ಯ ನಡೆದಿರುವುದು ಶ್ರೀ ವಿದ್ಯಾಕುಮಾರಿರವರ ಗಮನಕ್ಕೆ ಆಗಲೇ ಬರುತ್ತದೆ.
ತನ್ನ ಅಧೀನದ ಪ್ರಾಧಿಕಾರಗಳಿಗೆ ವಂಚನೆ ಮಾಡಿ ಸರ್ಕಾರದ ಹಣ ಲಪಟಾಯಿಸಿರುವ ಬಗ್ಗೆ ಜಿಲ್ಲಾ ಪಂಚಾಯತ್ನಿಂದ ಆರ್ ಕೆ ಸೊಲ್ಯೂಷನ್ ಮಾಲೀಕ ರವಿ ಎಸ್ ನಾಯ್ಕರ್ ವಿರುದ್ಧ ಪೊಲೀಸ್ ಇಲಾಖೆಗೆ ದೂರು ನೀಡಬೇಕಿತ್ತು. ಇಲ್ಲ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಪೊಲೀಸ್ ಸ್ಟೇಷನ್ಗಳಲ್ಲಿ ದೂರು ನೀಡುವಂತೆ ಸೂಚಿಸಬೇಕಿತ್ತು. ಆದರೆ ಅದ್ಯಾವುದನ್ನು ಅಂದಿನ ಜಿಲ್ಲಾ ಪಂಚಾಯಿತಿ ಮುಖ್ಯಸ್ಥರಾಗಿದ್ದ ಶ್ರೀಮತಿ ವಿದ್ಯಾಕುಮಾರಿರವರು ಮಾಡೋದೇ ಇಲ್ಲ. ಜನಸ್ನೇಹಿ ಆಡಳಿತ ಅಧ್ಯಯನ ಸುಧಾರಣಾ ಟ್ರಸ್ಟ್ ವತಿಯಿಂದ ಶಿರಾ, ಮಧುಗಿರಿ, ಪಾವಗಡ ತಾಲೂಕಿನ ಇಪ್ಪತ್ತೊಂದು ಗ್ರಾಮ ಪಂಚಾಯಿತಿಗಳ ವಶದಲ್ಲಿ ಇರುವ ಕಸ ವಿಲೇವಾರಿ ವಾಹನವನ್ನು ಜಪ್ತಿ ಮಾಡಲು ಸಾರಿಗೆ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗೆ ಮನವಿ ಸಲ್ಲಿಸಲಾಗಿದೆ. ವಾಹನಗಳನ್ನು ಜಪ್ತಿ ಮಾಡಿದಾಗ ಬಹುಶಃ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳಿಗೆ ಜ್ಞಾನೋದಯವಾಗಬಹುದು. ಪೊಲೀಸ್ ಇಲಾಖೆಯಲ್ಲಿ ದೂರು ದಾಖಲಿಸಿ ಕಾನೂನಾತ್ಮಕ ಕ್ರಮಕ್ಕೆ ಮುಂದಾಗಬಹುದು. ಮತ್ತು ಪ್ರತಿ ವಾಹನಕ್ಕೆ ಸುಮಾರು ಆರು ಲಕ್ಷ ಹಣ ಇಪ್ಪತ್ತೊಂದು ಗ್ರಾಮ ಪಂಚಾಯಿತಿಯಿಂದ ಪಾವತಿಸಲಾಗಿದೆ. ಸುಮಾರು ಒಂದು ಕೋಟಿ ಇಪ್ಪತ್ತು ಸಾವಿರ ಹಣವನ್ನ ಜಿಲ್ಲಾ ಪಂಚಾಯತ್ ಯಾರಿಂದ ಬಡ್ಡಿ ಸಮೇತ ವಸೂಲಿ ಮಾಡುತ್ತಾರೆ ಅನ್ನೋದು ಈಗ ಯಕ್ಷ ಪ್ರಶ್ನೆಯಾಗಿದೆ. ಖಂಡಿತ ಕಾನೂನು ಕ್ರಮ ಅನ್ನೋದು ಯಾವುದೇ ಕಾರಣಕ್ಕೂ ಅಂದಿನ ಸಿಇಒ ವಿದ್ಯಾಕುಮಾರಿರವರ ಮೇಲೆ ಆಗೋದಿಲ್ಲ. ಅವರ ಮಾತು ಕಟ್ಟಿಕೊಂಡು ಕಾನೂನಿನ ಚೌಕಟ್ಟಿನ ಹೊರಗೆ ಕಾಲಿಟ್ಟ ಪಿಡಿಒಗಳ ತಲೆದಂಡ ಆಗಬಹುದು ಅಥವಾ ತಮ್ಮ ಸಂಬಳದಿಂದ ದಂಡದ ರೂಪದಲ್ಲಿ ಪಂಚಾಯಿತಿಗೆ ಹಣ ಪಾವತಿಸಬೇಕಾಗಬಹುದು. ಅದೇನೇ ಆಗಲಿ, ಕೂಡಲೇ ಸಾರಿಗೆ ಪ್ರಾಧಿಕಾರ ದಾಖಲೆ ಇಲ್ಲದ ಅಷ್ಟು ವಾಹನಗಳನ್ನು ವಶಕ್ಕೆ ಪಡೆಯಬೇಕು. ತಪ್ಪಿದರೆ ಮುಂದಿನ ದಿನಗಳಲ್ಲಿ ಅಂತಹ ವಾಹನಗಳಿಂದ ಆಗುವ ಅವಘಡಗಳಿಗೆ ಸಾರಿಗೆ ಪ್ರಾಧಿಕಾರದ ಅಧಿಕಾರಿಗಳನ್ನು ಜವಾಬ್ದಾರನ್ನಾಗಿಸಬೇಕಾಗುತ್ತದೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಕಾರ್ಯಾಂಗ ವ್ಯವಸ್ಥೆಯಲ್ಲಿ ವ್ಯವಸ್ಥಿತವಾಗಿ ಕಾನೂನನ್ನು ಕಾನೂನಾತ್ಮಕವಾಗಿ ಉಲ್ಲಂಘಿಸಿ ಮಾಡುವ ಅಕ್ರಮಗಳ ಝಲಕ್ಕನ್ನು. ವ್ಯವಸ್ಥೆಯಲ್ಲಿನ ಅವ್ಯವಸ್ಥೆಯ ಬದಲಾವಣೆಗಾಗಿ ನಮ್ಮ ಈ ಒಂದು ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹದೇ ಮತ್ತಷ್ಟು ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತುವುದನ್ನು ಮರಿಬೇಡಿ. ಇಂತಹದೇ ಮತ್ತಷ್ಟು ಕರ್ಮಕಾಂಡ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ಸುರಕ್ಷಿತವಾಗಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.